Hi friends, welcome to our channel Vaishu putt kutumba volg. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂತ ಅನ್ಕೊಂಡಿದ್ದೀರಿ. ನಾವು ಆರಾಮದೇವಿ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ನಾನಿಲ್ಲಿ ನಮ್ಮ ತವ್ರ ಮನೆಯೊಳಗೆ ಬಂದೀನಿ ನಿನ್ನೆ ನೈಟ. ಇಲ್ಲಿ ಚಾಯ್ ಇಟ್ಟಾರಿ ನಮ್ಮ ಮಮ್ಮಿ, ಚಾಯ್ ಇಟ್ಟು ಅವ್ರು ಹೋಗಿದ್ದಾರೆ. ನಮ್ಮವ್ವ ಚಾಯ್ ಇಟ್ಟಾಳು. ಮತ್ತು ಈಗ ಇಲ್ಲಿ ಓ ಏನು ಅರ್ವಿ ಅಲ್ಲೇ ಅದ ನೋಡ, ಅಲ್ಲಿ ಅವಾಗ ಅವಾಗ ಕೊಡ್ತಾ ಹೋಗಲ್ಲಿ ಕಿಟಕಿಯಾಗ ಅದ ನೋಡು. ಶ್ರೀಹಾನ್ಗ ಇಲ್ಲಿ ಪಡ್ಡಿಗೆ ರೆಡಿ ಮಾಡಿ, ಇಲ್ಲಿ ಪಡ್ಡಿಗೆ ರೆಡಿ ಮಾಡಾಕತ್ತೀನಿ ನಾನು. ಇದು ಪಡ್ಡಿಗೆ ಮಾಡ್ತೀನಿ ಮತ್ತು ಇದು ದೋಸೆ ಹಾಕಕ್ರಿ. ಇಲ್ಲಿ ಬಟಾಟಿಗೆ ಬಟಾಟೆ ಪಲ್ಯ ಮಾಡಕ್ಕೆ ಪ್ರಿಪೇರ್ ಮಾಡಿ ನೋಡ್ರಿ ಇದಿಷ್ಟ. ಮತ್ತು ಇಲ್ಲಿ ಪಡ್ಡಿಗೆ ಕೊಕ್ಕೊಂಡೇನಿ, ಪಡ್ಡಿಗೆಲ್ಲ ಇವ್ನು ಹಾಕ್ತೀನಿ ಈಗ. ಯಾಕಂದ್ರೆ ಶ್ರೀಹಾನ್ಗ ಪಡ್ಡನ ಇಷ್ಟ ನೋಡ್ರಿ, ಪಡ್ಡು ಬೇಕಂತ ನಾವು.
ಫ್ರೆಂಡ್ಸ, ಮೊದಲಿಗೆ ನಾನು ಪಡ್ಡ ಹಾಕ್ತೇನೆ ರೀ. ಯಾಕಂದ್ರೆ ಶ್ರೀಹಾನು ಎದ್ದಾನೀಗ, ಅವಂಗೂ ಬೇಕಾಗ್ತೈತಿ. ಪಡ್ಡು ಬೇಕು ಮಮ್ಮಿ ಅಂತ ಅನ್ನಕತ್ತಿದ್ದ. ಅದಕ್ಕೆ ಅವಂಗ ಪಡ್ಡು ಪ್ರಿಪೇರ್ ಮಾಡಿದ್ನಿ ಅಂದ್ರೆ, ಯಾಕಂದ್ರೆ ಸಣ್ಣ ಮಕ್ಕಳು ನೋಡ್ರಿ ಭಾಳ ಲಘು ಹಸಿತಾವು. ಈಗ ನೈಟು ಅಷ್ಟೇ ಸರಿಯಾಗಿ ಊಟ ಮಾಡಿರಲಿಲ್ಲ ಅವ. ಅದಕ್ಕೆ ಅವಂಗ ಬೆಳಗ್ಗೆನ ಲಘುನ ಮಾಡಿಕೊಡ್ಬೇಕಂತೇಳಿ ಮಾಡಿಕೊಡಕತ್ತೀನಿ. ಮತ್ತು ಸನಿಕೋಗ ಡ್ಯಾಡಿನೂ ಅವ್ರ ಹೋದರಿ ಹಲ್ಸಿಗೆ. ಮತ್ತು ಅವ್ರಿಗೆ ಸಾಬುದಾನಿ ಮಾಡಿಟ್ಟಿದ್ನಿ ರೀ ನಾನು. ಅವರು ಸ್ವಲ್ಪ ತಿಂದು ಹೋದರು. ಇನ್ನೂ ಇಷ್ಟು ಸಾಬುದಾನಿ ಉಳ್ದೈತಿ. ಈಗ ಪಡ್ಡಂತೂ ಹಾಕಾಕತ್ತೀನಿ.
ಯಾವ ಚಾ ಕುದೈತೈತೆ ನೋಡಿ. ಯವ್ವ, ಏ ಹಾಲು ಹಾಕ್ಲೇನ ಎಲ್ಲಾಕು? ಚಾಕ್ ಹಾಲು ಹಾಕ್ಲಿ? ಚಾಕ್ ಹಾಲು ಹಾಕ್ಲೇನ್ ಬೇಡ?
ಅವನು ಜಳಕ ಮಾಡಿ ಈಗ ಪೂಜೆ ಮಾಡಿ ಬಂದಾರೆ. ಅವ್ರಿಗೆ ಚಹಾ ಇಟ್ಟಿದ್ದೀರಿ ಅವರು, ಅದಕ್ಕೆ ನಾನು ಹಾಲಕ್ಕಿ ಕೊಡಾಕತ್ತೀನಿ. ಮತ್ತು ಈಗ ಲಘು ಲಘು ಪಡ್ಡು ಮಾಡಿ ಬರಟಿ ಪಲ್ಯ ಮಾಡ್ಬೇಕ್ರಿ. ಇನ್ನೂ ಇನ್ನೂ ಇಷ್ಟ ಭಾಳ ಕೆಲಸ ಐತ್ರಿ ನಾಷ್ಟ ಅದೇ ಬೆಳಗ್ಗೆ. ಇದಿಷ್ಟ ಲಘು ಲಘು ಮುಗಿಸ್ಕೊಂಡ ಎಲ್ಲಿ ಹೋಗೋದೈತಿ, ಎಲ್ಲೋ ಅಂತಂದ್ರೆ ಬೆಳಗಾವಿಗೆ ಹೋಗೋದೈತಿ ನೋಡ್ರಿ ಇವತ್ತು. ನೋಡೋಣ್ರಿ ಏನೇನು ಆಗ್ತೈತಿ ಅಂಥೇಳಿ. ಶ್ರೀಹಾನ್ಗಳು ಡ್ಯಾಡಿ ಅಂತೂ ಸಾಬುದಾನಿ ಉಪ್ಪಿಟ್ಟು ತಿಂದು ಹೋಗಿದ್ದಾರೆ ರೀ. ಮತ್ತು ಅವರ ದೋಸೆ ತಿನ್ಬೇಕಂತಂದ್ರೆ ಅವರು ಚಾನೂ ಕುಡಿಯಂಗಿಲ್ಲ. ಮತ್ತು ದೋಸೆ ಜೊತೆ ಏನಾದರೂ ತತ್ತಿ ಬುರ್ಜಿ ಅದು ಮಾಡ್ಬೇಕಂದ್ರೆ ಅವರ ತತ್ತಿ ಬುರ್ಜಿ ಇವತ್ತು ಏನು ಸೋಮವಾರ ನಾನ್ ವೆಜ್ಜು ತಿನ್ನಂಗಿಲ್ಲ ಅವರ. ಅದಕ್ಕೆ ಮತ್ತು ಅದ್ರದ್ದು ಕಾಂಬಿನೇಷನ ಏನು ಚಾನು ಅವ್ರು ಕುಡಿಯಂಗಿಲ್ಲ, ಮತ್ತು ಬುರ್ಜಿ ಅದು ಆಗಂಗಿಲ್ಲ. ಈಗ ಬುರ್ಜಿ ಮಾಡಿದ ಮಾಡಿದ್ರೂ ಅವ್ರು ತಿನ್ನಂಗಿಲ್ಲ. ಹಂಗಾಗಿ ಸ್ವಲ್ಪ ಸಾಬುದಾನಿ ಅಂತೂ ಇದ್ದು ರೀ ಫ್ರಿಜ್ ಒಳಗೆ ನೆನೆ ಹಾಕಿದ್ದು ಇದ್ದು ಅವನ್ನ ಅವ್ರಿಗೆ ಉಪ್ಪಿಟ್ಟು ಮಾಡಿ ಕೊಟ್ನಿ ನೋಡಿರಿ. ಅವ್ರು ತಿಂದಂತೂ ಲಘು ಹೋದ್ರಿ ಅವ್ರು. ಇನ್ನು ಸನಿಕಾಗ ಸ್ವಲ್ಪ ಭಾಂಡೆ ಇದ್ದು ರೀ, ಆಕೆಗೆ ಸ್ವಲ್ಪ ಭಾಂಡೆ ತೊಳ್ಕೊ ಅಂತ ಹೇಳೀನಿ. ಆಕೆ ಭಾಂಡೆ ತೊಳ್ಕೊಂಡಾದ್ಮೇಲೆ ಆಕೆ ನಾಷ್ಟಾಗೆ ಬರ್ತಾಳ್ರಿ ಈಗ.
ಏನಾದರೂ ಇದ್ರ ಜೊತೆ ಎಲ್ಲ ಮಾಡೋಕೆ ದೋಸೆ ಜೊತೆ ಎಲ್ಲ ಮಾಡಬೇಕಂದ್ರೆ ಚಟ್ನಿ, ಬಟಾಟೆ ಪಲ್ಯ ಅಥವಾ ಸಾಂಬಾರು ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದವ್ರು ನಾನು ಹೋಗ್ತೀನಿ, ನನಗೆ ಹಳ್ಳಿಯೊಳಗೆ ಹೋಗೋದೈತಿ, ಲಘು ಏನಾದರೂ ನಾಷ್ಟ ಮಾಡು ಅಂತಂದುಗಳು ಇದೆಲ್ಲ ಮಾಡಿ ಮಾಡ್ಕೊಂತ ಕುಂತ್ರೆ ಆಗಂಗಿಲ್ಲ ಅಂಥೇಳಿ ಸಾಬುದಾನ ಸ್ವಲ್ಪ ಮಾಡಿಕೊಟ್ನಿ ನೋಡಿರಿ. ಅದಕ್ಕೆ ಅವರಷ್ಟು ತಿಂದು ಹೋದ್ಮೇಲೆ ಇದಿಷ್ಟು ನಮ್ದು ನಾಷ್ಟ ರೆಡಿ ಆಗತೈತಿ. ಇನ್ನೂ ಸ್ನಾನ ಅದು ಏನೂ ಮಾಡಿಲ್ಲ. ಮತ್ತು ಸನಿಕನು ಬಾಂಡೆ ಆದಮೇಲೆ ಯಾಕೆ ನಾಷ್ಟಕ್ಕೆ ಬಂದ್ರಂದ್ರೆ ಎಲ್ಲರೂ ಕೂಡಿ ತಿನ್ಬೇಕಂಥೇಳಿ ಕುಂತೇರಿ ಫ್ರೆಂಡ್ಸ. ಶ್ರೀಹಾನ್ಗೆ ಮ ಪಡ್ಡ ಒಂದೆರಡು ಟೈಮ ಒಂದು ಮೂರು ಟೈಮ್ ಆಗುವಷ್ಟು ಮಾಡಿಟ್ನಿ ರೀ. ಯಾಕಂದ್ರೆ ನೋಡೋಣ ಯಾವಾಗ ಬೇಕಾದಾಗ ಬೇಡ್ತಾನಂಥೇಳಿ. ಮತ್ತು ಸನಿಕನು ಬೇಕಾದರೆ ಇದ್ರವ ತುನ್ ತಿನ್ಬೋದು ಅಂಥೇಳಿ ಸ್ವಲ್ಪ ಹೆಚ್ಚೇ ಮಾಡೇನಿ ರೀ ನಾನು. ಸನಿಕನು ಸ್ಕೂಲಿಗೆ ಇಲ್ಲೇ ಅಡ್ಮಿಷನ್ ಮಾಡೇನಿ ರೀ ನಾನು ತವ್ರ ಮನೆ ಒಳಗೆ. ಆಕಿ ಇಲ್ಲಿಂದ ಸ್ಕೂಲಿಗೆ ಹೋಗೋದು ಬರೋದು ಮಾಡ್ತಾಳೆ ರೀ. ಮೊದಲು ಸಿಕ್ಸ್ ಸ್ಟ್ಯಾಂಡರ್ಡ್ ಮತ ಮಠ ಹಲಸಿ ಒಳಗೆ ಕಲ್ತಿದ್ದಾಳೆ ರೀ ಆಕಿ. ಈಗ ಸೆವೆನ್ ಸ್ಟ್ಯಾಂಡ್ ಅಂತೂ ಇಲ್ಲ ನೋಡಿರಿ, ನಂದು ಟ್ರೈಪೋಡ ಇಲ್ಲ. ಮತ್ತು ಟ್ರೈಪೋಡಿಗೆ ನಾನು ಆನ್ಲೈನ್ ಹಾಕೀನಿ, ನೋಡೋಣ ಯಾವಾಗ ಬರ್ತೈತೆ ಅಂಥೇಳಿ. ಈಗ ಊರಿಗೆ ಹೋದ್ಮೇಲೆ ಹಾಕೇನಿ, ಊರಿಗೆ ಹೋದ್ಮೇಲೆ ತೊಗೋಬೇಕ್ರಿ ಅದನ್ನ. ಯಾಕಂತಂದ್ರೆ ನಾನು ಇಲ್ಲಿ ಅಡ್ರೆಸ್ ಕೊಟ್ಟಿಲ್ಲ, ಅಲ್ಲಿ ಅಡ್ರೆಸ್ ಕೊಟ್ಟೇನಿ. ಈಗ ಅಲ್ಲೇ ಬರ್ತೈತ್ರಿ ಅದು. ಇನ್ನೊಂದು ಎರಡು ದಿನ ಬಿಟ್ಟು ಬರ್ತೈತೆ ಅಂಥೇಳಿ ಮೆಸೇಜ್ ನೋಡೇನಿ. ನೋಡೋಣ ರೀ ಶ್ರೀಹಾನ್ ಏನು ಮಾಡಕತ್ತಾನ ಅಂಥೇಳಿ ಆವಾಗಿಂದ ಕರೆಯಾಕತ್ತೇನಿ. ಜಳಕದು ಮಾಡಿನ ಕುಂತಾನ್ರವ, ಏನು ಮಾಡತ್ತಾನ ಅಂಥೇಳಿ ನೋಡ್ಬೇಕ್ರಿ. ನೋಡ್ರಿ ಇನ್ನು ಪೂಜಾದ ನಮ್ಮ ಸಮತಮ್ಮ ಇನ್ನೂ ಅವು ಜಳಕ ಅದು ಮಾಡಿ ರೆಡಿ ಮಾಡ್ಬೇಕ್ರಿ ಅವ್ರಿನ್ನು. ಮಮ್ಮಿ ಅಷ್ಟು ದೇವ್ರಿಗೆ ಅಷ್ಟು ನಮಸ್ಕಾರ ಮಾಡಿದ್ರು ನೋಡ್ರಿ. ಇನ್ನು ಜಳಕದ ಗಣಪತಿ ಪೂಜೆ ಅದು ಇನ್ನೂ ಏನು ಮಾಡಿಲ್ಲ. ಇನ್ನು ತಮ್ಮ ಅದು ಎಲ್ಲರೂ ಬಂದಾದ್ಮೇಲೆ ಗಣಪತಿ ಪೂಜೆ ಮಾಡ್ತಾರೆ ರೀ ಅವರು. ಫ್ರೆಂಡ್ಸ ಪಡ್ಡಂತೂ ರೆಡಿ ಆಗ್ಯದಾವ್ರಿ. ಇನ್ನು ಶ್ರೀಹಾನ ನಾಷ್ಟದು ಹಾಕಿ ಕೊಟ್ನಿ ಅಂದ್ರೆ ಆಮೇಲೆ ನಾವೆಲ್ಲ ನಾಷ್ಟ ಮಾಡಿದ್ರೆ ಆತು ನೋಡ್ರಿ ಫ್ರೆಂಡ್ಸ. ನನ್ನ ವೀಡಿಯೋ ನೋಡಕತ್ರ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಶ್ರೀಹಾನ್ಗೆ ಪಟಾಕಿ ಬೇಕಾಗಿದ್ದು, ಅದಕ್ಕೆ ಪಟಾಕಿ ಕೊಡು ಅಂಥೇಳಿ ಅಳ್ಕೊಂತ ಓಡಾಡಕತ್ತಿದ್ರಿ ಅವ. ಅವ ಪಟಾಕಿ ಹಾರಿಸ್ತೀನಿ ಅಂತೇಳಿ ಕುಂತಾನೆ ರೀ. ಅವಂಗೆ ಊಟ ಬೇಡ, ನಾಷ್ಟ ಬೇಡ, ಬರೀ ಪಟಾಕಿ ಅಷ್ಟೇ ಬೇಕಾಗ್ಯದವ್ರಿ ಅವಂಗೆ. ಯಾಕಂದ್ರೆ ಹಾರ್ಸಕ್ಕೆ ಅವಂಗೆ ಅಷ್ಟು ಕಾಡಾಕತ್ತಾನ ರೀ ಅವ. ಪಟಾಕಿ ಪಟಾಕಿ ಕೊಡು ಮಮ್ಮಿ, ಪಟಾಕಿ ಕೊಡು ಮಮ್ಮಿ, ಪಟಾಕಿ ಹಾರಿಸ್ತೀನಿ ಅಂಥೇಳಿ ಅವಂಗ ನಾ ಇಲ್ಲ ಅಂದ್ಕೂಡಲೇ ಅವ ಸಿಟ್ಟು ಮಾಡಿ ಓಡಾಡ್ಕೊಂತ ಕುಂತಾನೆ ನೋಡಿರಿ. ಇವ ಶ್ರೀಹಾನ್ ದೋಸ್ತ್ ರೀ ಇವ ಶ್ಲೋಕ್ ಅಂಥೇಳಿ ನೋಡ್ರಿ. ಲೈಕ್ ಕೊಡ್ರಿ ಅಂತ ಹೇಳಕತ್ತಾನು. ಪ್ಲೀಸ್ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಚಾನಲ್. ಇನ್ನು ಬಟಾಟೆ ಪಲ್ಯ ಮಾಡ್ತೀನಿ ರೀ. ಪಡ್ಡು ಅಂತ ನೋಡಿರಿ. ಇವಾಗ ಅಕ್ಕಿ ಪಡ್ಡು ನಾನು ಯಾವಾಗಲೂ ಇನ್ಸ್ಟ ಇನ್ಸ್ಟಂಟಾಗಿ ರವೆ ಪಡ್ಡುನ ಮಾಡಿರ್ತೀನಿ. ಇವ ಅಕ್ಕಿ, ಉದ್ದಿನಬೇಳೆ ಮತ್ತು ಸ್ವಲ್ಪ ಸಾಬುದಾನಿ ಇದ್ದು ರೀ. ಇವ ಸಾಬುದಾನಿ ನೆಂದಿದ್ದು ಹಾಕೇನಿ ರೀ ನಾನು ಇದಕ್ಕೆ.
ಇನ್ನು ಶ್ರೀಹಾನ್ಗ ಪಡ್ಡಂತೂ ರೆಡಿ ಆಗ್ಯಾವ್ರಿ. ಈಗ ದೋಸೆ ಮಾಡ್ತೀನಿ ರೀ. ದೋಸೆ ಮತ್ತು ಬಟಾಟೆ ಪಲ್ಯ ಮಾಡ್ತೀನಿ. ಪಡ್ಡವ ಅವನಿಗೋಸ್ಕರ ಚಟ್ನಿ ಮಾಡ್ಬೇಕು ರೀ. ಇನ್ನು ಸ್ವಲ್ಪ ಆಮೇಲೆ ಮಾಡ್ತೀನಿ ಚಟ್ನಿ ಅದು. ಫಸ್ಟ್ ಈಗ ದೋಸೆ ಮತ್ತು ಬಟಾಟೆ ಪಲ್ಯ ಅದು ಮಾಡಿದ್ರೆ ಆತು ನೋಡ್ರಿ. ಇವತ್ತು ಬೆಳಗಾವಿಗೆ ಹೋಗಕ್ಕಿದ್ದೀನಿ ರೀ. ಒಂದು ವಸ್ತು ತೊಗೊಂಬರೋದು ಪ್ಲ್ಯಾನಿಂಗ್ ಐತಿ ಇವತ್ತು, ನೋಡೋನು ಹೋಗ್ತೇನೋ ಅಥವಾ ಇಲ್ಲೋ ಕ್ಯಾನ್ಸಲ್ ಆಗ್ತೈತಿ. ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ರೀ. ವಿಡಿಯೋ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ನಮ್ಮ ತವ್ರ ಮನೆಯಿಂದ ನಮ್ಗೆ ಬೆಳಗಾವಿ ಸಮೀಪ ಆಗ್ತೈತೆ ರೀ. ನಮ್ಮ ಹಲಸಿ ಊರಿಂದ, ನಮ್ಮ ಊರಿಂದ ಭಾಳ ದೂರ ಆಗ್ತೈತಿ. ಆದ್ರೆ ಇಲ್ಲಿ ನಮ್ಮ ಇಲ್ಲಿಂದ ಅಂದ್ರೆ ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ತೈತಿ ನಮ್ಗೆ ಬೆಳಗಾವಿ. ಏನೂ ಅನ್ಸಂಗಿಲ್ಲ. ಅದಕ್ಕೆ ಏನಿದ್ರು ನಾವು ಬೆಳಗಾವ್ಗೆ ಹೋಗಿ ತೊಗೊಂಬಂದಿರ್ತೀವಿ ರೀ. ಅದಕ್ಕೆ ಈಗ ಬೆಳಗಾವ್ಗೆ ಹೋಗೋದೈತಿ, ನೋಡೋಣ ಏನಾಗ್ತೈತೆ ಅಂತೇಳಿ. ಅದೇನು ತೊಗೋತೀವಿ ಅಂತೇಳಿ ನಾನು ನಿಮ್ಗೆ ಹೇಳ್ತೇನೆ ಮತ್ತು ತೋರಿಸ್ತೇನೆ ಕೂಡ. ವಿಡಿಯೋ ಹಿಂಗೆ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಕತ್ತಾವು ಅಂಥೇಳಿ ಒಂದ್ಸಲ ನೋಡ್ರಿ ಮತ್ತು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡ್ರಿ.
ಬಟಾಟೆ ಪಲ್ಯ ಅಂತೂ ರೆಡಿ ಆಗಕತ್ತೈತ್ರಿ ಈಗ.
ದೋಸೆ ಹಿಟ್ಟು ಭಾಳ ಐತ್ರಿ, ಅದಕ್ಕೆ ಈಗ ನಾನು ದೋಸಾದ ದೋಸೆ ಮಾಡ್ಬೇಕಂದ್ರೆ ಹಿಟ್ಟು ಸ್ವಲ್ಪ ತೊಗೋತೀನಿ, ಮತ್ತು ಉಳಿದಿದ್ದೆಲ್ಲ ಫ್ರಿಜ್ ಒಳಗೆ ಇಡ್ತೀನಿ ನೋಡಿರಿ. ಭಾಳ ಇತ್ತಂದ್ರೆ ಸ್ವಲ್ಪ ಫ್ರಿಜ್ ಒಳಗೆ ಇಟ್ಟರೆ ನೈಟ್ ಆದರೂ ನಾ ಇನ್ನೊಂದು ಟೈಮ ಮಾಡೋಕ್ಕಾಗ್ತೈತೆ ಅಂತೇಳಿ ಫ್ರಿಜ್ ಒಳಗೆ ಇಡ್ತೀನಿ ಇದನ್ನು. ನೋಡೋಣ ಫ್ರೆಂಡ್ಸ, ಮತ್ತು ಬೇಕಾದ್ರೆ ಆಮೇಲೆ ಅವ್ವ ಮನ್ಯಾಗ ಇರ್ತಾರೆ, ಮಕ್ಕಳಿಗೆ ಮತ್ತೆ ಬೇಕಾದ್ರೆ ಮಾಡಿಕೊಡ್ತಾರೆ ರೀ ಅವರು. ಅದಕ್ಕೆ ಫ್ರಿಜ್ ಒಳಗೆ ಇಟ್ಟೀನಿ. ಫ್ರೆಂಡ್ಸ, ದೋಸೆ ಮತ್ತು ಪಡ್ಡು ಮತ್ತು ಚಟ್ನಿ, ಬಟಾಟೆ ಪಲ್ಯ ಇದಿಷ್ಟೆಲ್ಲ ರೆಡಿ ಆಗೈತೆ ನೋಡಿರಿ ಫ್ರೆಂಡ್ಸ. ಈಗ ಸನಿಕಾನು ನಾಷ್ಟ ಮಾಡಕ್ಕೆ ಬಂದಾಳ್ರಿ. ಶ್ರೀಹಾನ್ ಫೇವ್ರೇಟ ಪಡ್ಡು ನೋಡಿರಿ ಫ್ರೆಂಡ್ಸ. ಪಡ್ಡು ಅಂದ್ರೆ ಅವ್ನು ಭಾಳ ಇಷ್ಟ, ಮತ್ತು ಅವ ಇಷ್ಟಪಟ್ಟು ತಿಂತಾನೆ ರೀ. ನೋಡೋಣ ರೀ ಅವ ಒಟ್ಟು ಹಾಕಿ ಕೊಟ್ಟೈತಿ ಏನು ಮಾಡ್ದಾನಂತೇಳಿ. ಫ್ರೆಂಡ್ಸ್, ನಾನು ರೆಡಿ ಆಗೀನಿ ರೀ, ಎಲ್ಲ ಕೆಲಸದ ಮುಗಿಸ್ಕೊಂಡು ನಾಷ್ಟ ಅದು ಮಾಡಿ. ಇದು ಬ್ಯಾಗ್ ನಾನು ತ್ರೀ ಹಂಡ್ರೆಡ್ಗೆ ತೊಗೊಂಡಿದ್ದೀನಿ ನೋಡಿರಿ, ಬೆಳ ಇದು ಬೆಂಗಳೂರೊಳಗೆ. ಲಾಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋಗಿದ್ದು ಅಲ್ರಿ, ಆವಾಗ ತೊಗೊಂಡಿದ್ದೆ ತ್ರೀ ಹಂಡ್ರೆಡ್ ರುಪೀಸ್ ಇದು. ಶ್ರೀಹಾನ್ ಮಮ್ಮಿ ಎಲ್ಲಿ ಹೊಂಟಿದೆ ಅಂತ ಕೇಳ್ತಿದ್ದ, ಅವ್ಗೆ ಆಫೀಸ್ ಹೊಂಟೀನಿ ಅಂತ ಹೇಳಿದ್ನಿ ರೀ ನಾನು. ಮುದ್ದಮ್ಮ ಹಾಂ ಆಯ್ತು ಮಮ್ಮಿ ಹೋಗಿ ಬಾ ಲಘು ಅಂಥೇಳಿ ಅಂತಂದ. ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಟೈಮ್ ಹನ್ನೊಂದು ಗಂಟೆ ಆಗೈತಿ. ಈಗ ಬೆಳಗಾವಿಗೆ ಹೋಗಿ ಒಂದು ವಸ್ತು ಖರೀದಿ ಮಾಡೋದೈತಿ, ಏನಂತೇಳಿ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಬೆಳಗಾವಿಗಂತೂ ಬಂದೀನಿ ನೋಡಿರಿ. ಇಲ್ಲಿ ಗಲ್ಲಿ ಗಲ್ಲಿ ಗಣಪತಿ ಅದ ನೋಡಿರಿ, ತೋರಿಸ್ತೀನಿ. ಎರಡು ಗಲ್ ಗಣಪತಿಯನ್ನು ತೋರಿಸ್ತೀನಿ ರೀ ನಾನು, ಯಾಕಂದ್ರೆ ನಾನು ಇದು ರೂಟಿಗೆ ಹೊಂಟಿದ್ನಿ, ಆವಾಗ ಅಲ್ಲಿ ವಿಡಿಯೋ ಮಾಡ್ಕೊಂಡೇನಿ. ಸ್ವಲ್ಪ ಸಣ್ಣಗೆ ಮಳೆ ಬರಕತ್ತಿತ್ತು, ಅದಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ನಿ. ಕೊತ್ತಂಬರಿ ತೊಗೋಬೇಕಂತೇಳಿ ಹೋದ್ನಿ ರೀ ನಾನು. ಕೊತ್ತಂಬರಿ ನೋಡಿದ್ರೆ ಸಿಕ್ಸ್ಟಿ ರುಪೀಸ ಜಸ್ಟ್ ಇಷ್ಟ ಕ ಕಟ್ಟಿದ ಪೇಂಡಿ ಐತಿ, ಬಟ್ ಸಿಕ್ಸ್ಟಿ ರುಪೀಸ್ ಅಂತ್ರಿ. ನಾನಂತೂ ತೊಗೊಲಿಲ್ಲ.
ಫ್ರೆಂಡ್ಸ, ಇದು ಗಣಪತಿ ನೋಡ್ರಿ ಯಾವ ಥರ ಐತೆ ಅಂಥೇಳಿ. ಹನುಮಂತ ಗಣಪತಿಗೆ ತಗೊ ತೊಗೊಂಡ ಬಂದಾರವತಿ ಐತೆ ನೋಡ್ರಿ ಫ್ರೆಂಡ್ಸ್. ಅಷ್ಟು ಚಂದ ಐತ್ರಿ ನೋಡೋಕ್ಕಂತೂ, ರಿಯಲಾಗಿ ಭಾಳ ಚಂದ ಅನ್ಸಕತ್ತಿತ್ತು. ಇದು ನೋಡ್ರಿ ಫ್ರೆಂಡ್ಸ್ ಯಾವ ಥರ ಐತಿ ಗಣಪತಿ, ಭಾಳ ಕ್ಯೂಟಾಗಿ ಐತಿ ನೋಡೋಕ್ಕಂತೂ ಭಾಳ ಇಷ್ಟ ಆತ್ರಿ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದೊಳಗೆ ಹೇಳಿದ್ನಿ mixer ಬಾದಾಗೈತಿ ಅಂಥೇಳಿ. mixer ಇದ್ರಣ ಎಲ್ಲ ನೋಡ್ರಿ ವೆರೈಟಿ ಚಟ್ನಿ ಮಾಡೋಕ್ಕಾಗಲಿ ಮತ್ತು ಏನಾದರೂ mixer ಇದ್ರಣ ಪೇಸ್ಟ್ ಆಗ್ತೈತಿ, ಇಲ್ಲಾಂತಂದ್ರೆ mixer ಎಲ್ಲದಕ್ಕೂ ಯೂಸ್ಫುಲ್ ಆಗ್ತೈತಿ. ರೆಸಿಪಿ ಮಾಡೋಕ್ಕಾಗಲಿ, ನಾನ್ ವೆಜ್ ಮಾಡ್ಬೇಕಂದ್ರೂ. ಮತ್ತು ಶ್ರೀಹಾನ ಶೇಂಗಾ ಲಡ್ಡು ಭಾಳ ಇಷ್ಟಪಡ್ತಾನೆ, ಅವಂಗ ಶೇಂಗಾ ಲಡ್ಡು ಮಾಡಬೇಕಾದ್ರೂ mixer ಬೇಕಾಗ್ತೈತಿ. mixer ಬಾದಾಗಿ ಒಂದು ಹದಿನೈದು ದಿನ ಆತು ನೋಡ್ರಿ ಫ್ರೆಂಡ್ಸ, ಭಾಳ mixer ಪ್ರಾಬ್ಲಮ್ ಮಾಡಕತ್ತಿತ್ತು. ಒಂದೊಂದು ಸಲ ಚಾಲು ಆಗತ್ತಿತ್ತು, ಒಂದೊಂದು ಸಲ ಬಂದ್ ಆಗತ್ತಿತ್ತು ರೀ ಫ್ರೆಂಡ್ಸ. ಅದಕ್ಕೆ ಈಗ mixer ತೊಗೋಬೇಕಂಥೇಳಿ ಬಂದೆ ನೋಡ್ರಿ ನಾನು. ಇದು ಪೆನಾಸೋನಿಕ್ mixer ಐತ್ರಿ ಫ್ರೆಂಡ್ಸ, ಭಾಳ ಕ್ವಾಲಿಟಿನೂ ಚಲೋ ಐತಿ. ಥೌಸಂಡ್ ವ್ಯಾಟ್ ಐತ್ರಿ ಇದು, ಮತ್ತು ಸೇಫ್ಟಿ ಐತ್ರಿ ಇದು, ಎಲ್ಲ ಲಾಕ್ ಸಿಸ್ಟಮ್ ಐತಿ. ಅದಕ್ಕೆ ನಾನು ಇದನ್ನ ತೊಗೊಂಡು ದುಡ್ಡು ಹೋದ್ರೆ ಹೋಗಲ್ಲ ರೀ, ಚಲೋ ಕ್ವಾಲಿಟಿನ ತೊಗೋಬೇಕು. ಮತ್ತು ಫೈವ್ ಇಯರ್ಸ ವಾರಂಟಿ ಐತಿ. ಏನಾದರೂ ಆದ್ರೂ ನಾವು ಮಾಡಿಕೊಡ್ತೀವಿ ಇದಕ್ಕೆ ಅಂಥೇಳಿ five years five years warranty ಐತಿ. ಬಂದು ನೀವು ಮಾಡ್ಕೋಬೋದು ರೀ. ಬೈ ಮಿಸ್ಟೇಕ ಮೋಟ್ರ್ ಅದು ಏನಾದರೂ ಬಾದಾದ್ರೂ ನಾವು ಚೇಂಜ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು ರೀ. ನನಗೆ ಇದ್ರದ್ದು ಪೆನಾಸೋನಿಕ ಪ್ರಾಡಕ್ಟ್ ನಾನು ಒಂದು ಸಲ ಯೂಸ್ ಮಾಡಿಲ್ಲ, ನೋಡೋಣ ಅಂತೇಳಿ ತೊಗೊಂಡೇನಿ ರೀ. ನೋಡಿರಿ ಫ್ರೆಂಡ್ಸ, ಈ ಥರ ಲಾಕ್ ಸಿಸ್ಟಮ್ ಐತಿ. ಇದನ್ನ ನಾನು ಇನ್ನೊಂದು ಸಲ ಮನೆಗೆ ಹೋದಾಗ ನಾನು ಎಲ್ಲ ಕ್ಲಿಯರಾಗಿ ತೋರಿಸ್ತೀನಿ ಯಾವ ಥರ ಐತೆ ಅಂತ ಹೇಳಿ ಫ್ರೆಂಡ್ಸ. ನೋಡ್ಬೋದು ರೀ, ಈ ಥರ ಐತಿ. ವೈಟ್ ಕಲರ್ ಐತಿ, ಬಟ್ ಗಾನ್ ಆಗ್ತೈತಿ, ಆದ್ರೂ ಕ್ಲೀನಾಗಿ ಒರೆಸ್ಕೊಂತಿದ್ರೆ ಏನು ಅನ್ಸಂಗಿಲ್ಲ ಫ್ರೆಂಡ್ಸ. ನಾನು ತ್ರೀ ತೌಸಂಡ್ವರೆಗೆ ತೊಗೋಬೇಕು ಅಂಥೇಳಿ ಹೋಗಿದ್ನಿ ರೀ. ಪ್ರೀತಿ ಅಥವಾ ಪ್ರೆಸ್ಟೇಜ ಮತ್ತು ವೆರೈಟಿ ಆಫ್ mixer ಇದ್ವು ರೀ. ಬಟ್ ಅದ್ರೊಳಗೆ ಪೆನಾಸೋನಿಕ ಪ್ರಾಡಕ್ಟ್ ಚಲೋ ಐತಿ ಅಂಥೇಳಿ ನಾನು ಅದನ್ನ ಚಾಯ್ಸ್ ಮಾಡಿ ತೊಗೊಂಡೆ ನೋಡಿರಿ ಫ್ರೆಂಡ್ಸ. ಇದು ಎಲ್ಲಪ್ಪ ಬೆಳಗಾವದೊಳಗೆ ಅಂತಂದ್ರೆ ಹರ್ಷ ರೀ. ನಾವು ಲಾಸ್ಟ್ ಇಯರು ಇಲ್ಲಿ ಫ್ರಿಜ್ ಒಂದು ತೊಗೊಂಡು ಹೋಗಿದ್ದೆ ರೀ ನಮ್ಮ ತವ್ರ ಮನೆಯವ್ರು. ಅದಕ್ಕೆ ನಾನು ಇಲ್ಲಿ ಹರ್ಷದೊಳಗೆ ಚಲೋ ಪ್ರಾಡಕ್ಟ್ ಇರ್ತಾವೆ ಅಂಥೇಳಿ ಇಲ್ಲೇ ಬಂದೆ ನೋಡಿರಿ ಫ್ರೆಂಡ್ಸ. ಇಷ್ಟೆಲ್ಲ ಇದ್ದು ರೀ ಭಾಳ ಇದು ಪ್ರೀತಿ, ಪ್ರೆಸ್ಟೇಜ ಮತ್ತು ಪೆನಾಸೋನಿಕ ಇನ್ನೂ ಭಾಳ ವೆರೈಟಿ ಮಿಕ್ಸರ್ಗಳಿದ್ದವು ರೀ. ಬಟ್ ನಾನು ಇದನ್ನ ಚಾಯ್ಸ್ ಮಾಡಿ ತೊಗೊಂಡೇನಿ.
ಫ್ರೆಂಡ್ಸ. ತೊಗೊಂಡು ಬಂದು ಹೊರಗೆ ಬರ್ಬೇಕು ಅನ್ಕೊಂಡಿದ್ರೆ ಮಳೆ ಅಂತೂ ಬರಾಕತ್ತಿತ್ತು. ನಿಂತೀವ್ರಿ ಇಲ್ಲೇ ನಾವು ಅಲ್ಲೇ ಹರ್ಷ ಮುಂದೆ ರೀ. ಮತ್ತು ಸನಿಕ ಓಡಾಡೇನು ಒಂದು ಹತ್ತು ವರ್ಷ ಆತ್ರಿ ಇಲ್ಲೇ ಮೊಬೈಲ್ ತೊಗೊಂಡವರು. ಚಲೋ ಯೂಸ ಬಂದೈತಿ ಅಂತ ಹೇಳಿ ನಾನು ಅದನ್ನ ತೊಗೊಂಡೆ ನೋಡಿರಿ ಫ್ರೆಂಡ್ಸ. ಅಲ್ಲೇ ಹೋಗಿ ತೊಗೊಂಡೆ ನಾನು ಹರ್ಷದೊಳಗನ ಫ್ರೆಂಡ್ಸ. ಬಸ್ ಸ್ಟಾಪ್ ಇಲ್ಲಿ ದೂರ ಐತಿ, ಒಂದು ಐದು ನಿಮಿಷದ ದಾರಿ ಐತ್ರಿ. ಇದು ಚೆನ್ನಮ್ಮ ಸರ್ಕಲ್ ಕಡೆ ಬರ್ತೈತ್ರಿ ಹರ್ಷ. ಅಲ್ಲಿ ನಾವು ಹೋಗಿದ್ರಿ. ಸ್ವಲ್ಪ ಬಿಸಿಲು ಸ್ವಲ್ಪ ಮಳೆ ಬರಾಕತ್ತಿತ್ತು. ಇದು ನೋಡ್ರಿ ಚೆನ್ನಮ್ಮ ಸರ್ಕಲ್ ರೀ ಫ್ರೆಂಡ್ಸ. ಈಗ ಬಸ್ ಸ್ಟಾಪ್ ಒಳಗೆ ಬಂದೀವಿ, ಇನ್ನೂ ಬಸ್ ಅಂತೂ ಬರವಲ್ಲು ರೀ. ನೋಡಿರಿ ಫ್ರೆಂಡ್ಸ, ಬಸ್ ಅಂತೂ ಸಿಕ್ತು. ಬಸ್ ಒಳಗಂತೂ ಈಗ ಮನೆಗೆ ಹೊಂಟೇವಿ. ನಿಮ್ಗೆ ಏನಾದರೂ ಹೊಸದ ಖರೀದಿ ಮಾಡೇನ್ರಿ ನಾನು. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದ್ರೆ ನನಗಂತೂ ಭಾಳ ಖುಷಿ ಐತಿ mixer ತೊಗೊಂಡೇನೆ ಅಂತೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ.